ಹಲಸಿನ ಸೀಸನ್ ಈಗಾಗಲೇ ಶುರುವಾಗಿದೆ. ಹಲಸಿನ ಹಣ್ಣಿನ ಪ್ರಿಯರು ಕೂಡ ತಮಗಿಷ್ಟ ಇರೋ ಹಲಸಿನ ಟೇಸ್ಟ್ಗೆ ಮೊರೆ ಹೋಗೋದು ಕಾಮನ್. ಆದ್ರೆ ಇಲ್ಲೊಂದು ಜಾಗದಲ್ಲಿರೋ ಹಲಸು ತನ್ನದೇ ಕಲರ್, ಟೇಸ್ಟ್ ಹಾಗೆ ವೆರೈಟಿಯಿಂದ ಫುಲ್ ಫೇಮಸ್ ಆಗಿದ್ದು, ಕೇಂದ್ರ ಕೃಷಿ ಇಲಾಖೆಯಿಂದಲೇ ಪ್ರಶಂಸೆ ಪಡೆದಿದೆ. ಇನ್ನು ಅದು ಯಾವ ಹಲಸು, ಇದರ ವಿಶೇಷತೆ ಏನು ಅಂತೀರಾ? ಈ ಸ್ಟೋರಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಹೌದು, Doddaballapura ತಾಲೂಕಿನ ತೂಬಗೆರೆಯಲ್ಲಿ ಹಲಸು ಬೆಳೆ ಕುರಿತು ಕೃಷಿ ವಿಜ್ಞಾನಿಗಳೊಂದಿಗೆ ನಡೆದ ಸಂವಾದ ಹಾಗೆ ಹಲಸು ತಳಿಗಳ ಹಕ್ಕು ಸ್ವಾಮ್ಯ ಪ್ರಮಾಣಪತ್ರ ವಿತರಣೆ ಸಮಾರಂಭವನ್ನ ಹಲಸಿನ ಹಣ್ಣಿನ ತೊಳೆಗಳನ್ನ ಪ್ರದರ್ಶಿಸುವ ಮೂಲಕ ಬೆಂಗಳೂರು ಗಾಂಧಿ ಕೃಷಿ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ನಾರಾಯಣಗೌಡ ಅವರು ಉದ್ಘಾಟಿಸಿದರು. ಹೌದು, ತೂಬಗೆರೆ ಭಾಗದ 8 ಹಲಸಿನ ತಳಿಗಳಿಗೆ ರಾಷ್ಟ್ರಮಟ್ಟದಲ್ಲಿ ಹಕ್ಕು ಸ್ವಾಮ್ಯ ಅಂದ್ರೆ ಪೇಟೆಂಟ್ ಅನ್ನ ನೀಡಲಾಗಿದೆ. ತಾಲೂಕಿನ ತೂಬಗೆರೆಯಲ್ಲಿ ನಡೆದಂತಹ ಹಲಸು ಬೆಳೆ ಕುರಿತು ಕೃಷಿ ವಿಜ್ಞಾನಿಗಳೊಂದಿಗೆ ಕಾರ್ಯಕ್ರಮದಲ್ಲಿ ಹಲಸು ತಳಿಗಳ ಹಕ್ಕು ಸ್ವಾಮ್ಯ ಪ್ರಮಾಣ ಪತ್ರವನ್ನ ವಿತರಿಸಿ ಈ ರೀತಿ ಮಾತಾಡಿದರು. 8 ತಳಿಗಳಿಗೆ NR1 ಅಂತ ಗುರುತಿಸಲಾಗಿದ್ದು, ರೈತರು ತಮ್ಮ ಇಷ್ಟ ಬಂದ ಹೆಸರನ್ನ ನಾಮಕರಣ ಮಾಡಿ ಮಾರಾಟ ಮಾಡಬಹುದಾಗಿದೆ.
ಈ ಥರ ಬರುತ್ತೆ. ಈ ಥರ ಬರೋದಕ್ಕೆ ಇದಕ್ಕೇನು ಗೊಬ್ಬರ ಲಾಗೋಡಿ ಏನೂ ಹಾಕಂಗಿಲ್ಲ, ಗೊಬ್ಬರ ಲಾಗೋಡಿ ಏನೂ ಹಾಕಂಗಿಲ್ಲ. ಗಿಡ ಮಾಡಿದ್ರೆ ನೀರು ಬೇಕು, ಗೊಬ್ಬರ ಬೇಕು. ಈ ಜಾಸ್ತಿ ಗೊಬ್ಬರ ಹಾಕಿದ್ರೆ ಇದು ಹಣ್ಣು ಸಪ್ಪೆ ಬರುತ್ತೆ. ಅಂತಂದರೆ ಗೊಬ್ಬರ ಲಾಗೋಡಿ ಏನೂ ಇಲ್ಲ, ನೀರು ವ್ಯವಸ್ಥೆ ಅಷ್ಟು ಬೇಕು. ರೈತನಿಗೆ ಸಪೋರ್ಟ್ ಮಾಡಬೇಕು ಹಲಸು ಬೆಳಿಬೇಕು ಅಂದರೆ. ಹಲಸಿನ ಹಣ್ಣು ಅಷ್ಟು ರುಚಿ ಕೊಟ್ಟರೆ ರೈತ ಯಾವತ್ತಿದ್ರೂ ಇದು ವರ್ಷಕ್ಕೊಂದ್ಕಿತ ಬರೋದು. ರೈತ ಇದನ್ನು ಕಾಪಾಡ್ಕೊಂಡು ಬರಬೇಕು. ಅದ್ರಲ್ಲಿ ಏನು ಮಾಡ್ತಾರೆ ಈ ರೈತರು, ಕೊತ್ತೆಕಾಯಿ ಕಿತ್ಬಿಡ್ತಾರೆ, ಹಾಲೆಲ್ಲ ಸುರಿದೋತೈತೆ, ಕಳ್ತನ ಆಗೋತವೆ. ರೈತನಿಗೆ ಮಾಡಿಕೊಟ್ರೆ ಉತ್ತಮ ಅಂತ ಹೇಳ್ತೀರಿ. ನಮಗೆ ಸೌಲಭ್ಯ ಬೇಕಷ್ಟೇ ರೈತನಿಗೆ.
ಹತ್ತಿದ್ರೆ ಕೆರ್ಕೋತಾರೆ. ಹಾಗಾಗಿ ನಾವು ಅದಕ್ಕೇನು ಔಷಧಿ ಸಿಂಪಡಣೆ ಮಾಡಲ್ಲ. ಸೊ ಇರುವೆಗಳಿರೋದ್ರಿಂದ ಸಾಮಾನ್ಯವಾಗಿ ಕೋತಿಗಳು ಬರೋದಿಲ್ಲ, ಕಳ್ಳರು ಬರೋದಿಲ್ಲ.
ಹಾಂ, ತೂಬಗೆರೆ ಹಲಸು ಇದು ತುಂಬ ಫೇಮಸ್. ಆ್ಯಕ್ಚುಲಿ ಇದು ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಇದು ಎಷ್ಟು ಫೇಮಸ್ ಅಂತಂದರೆ ಬೇರೆ ಬೇರೆ ಕಡೆ ಎಲ್ಲನೂ ಈಗ್ಲೂ ಮಿನಿಸ್ಟರ್ಸು ಮತ್ತು ಎಲ್ಲ ಪೊಲಿಟಿಷಿಯನ್ಸು ಮತ್ತು ಆ್ಯಕ್ಟರ್ಸು ಎಲ್ಲನೂ ಇಲ್ಲಿಂದ ತರಿಸ್ಕೊಂಡು ಹೋಗ್ತಾರೆ. ಆ್ಯಂಡ್ ಇದು ಎಷ್ಟು ಹಿಸ್ಟ್ರಿ ಇತ್ತು ಅಂತಂದರೆ ಮಹಾರಾಜರು ಸಹ ಈ ಕಡೆಯಿಂದ ಈ ಭಾಗದಲ್ಲಿ ಮತ್ತು ದಿವಾನ್ಸ್ ಎಲ್ಲನೂ ಈ ಕಡೆಯಿಂದ ಅವರು ಹಲಸಿನ ಹಣ್ಣೆಲ್ಲನೂ ತೊಗೊಂಡು ಹೋಗ್ತಾಯಿದ್ರು. ಇದು ಹಲಸು, ತೂಬಗೆರೆ ಹಲಸು ಯಾಕೆ ಫೇಮಸ್ ಇದೆ ಅಂತಂದರೆ ಅದು ಮೇಯ್ನು ಒಂದು ಕಲರು ಮತ್ತು ಇನ್ನೊಂದು ಟೇಸ್ಟ್. ಇದರಲ್ಲಿ ಎಸ್ಪೆಷಲಿ ಇದು ಚಂದ್ರ ಹಲಸು ಅಂತ ಒಂದು ವೆರೈಟಿ ಇದೆ. ಸೊ ಅದು ತುಂಬ ಫೇಮಸ್ ಇದೆ. ಈ ಭಾಗದಲ್ಲಿ ನೀವು ಹಲಸಿನ ಹಣ್ಣು ಇಲ್ಲಿ ತಿಂದು ಬೇರೆ ಬೇರೆ ಕಡೆ ಏನಾದರೂ ಹಲಸಿನ ಹಣ್ಣನ್ನು ಏನಾದರೂ ನೀವು ತಿಂದರೆ ನಿಮಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಎಷ್ಟು ಸ್ವೀಟ್ ಇರುತ್ತೆ ಮತ್ತು ಕಲರಲ್ಲಿ ವೇರಿಯೇಷನ್ಸ್ ಇರುತ್ತೆ. ಸೊ ಈ ಜಾಗದಲ್ಲಿ ಅದೇ ಒಂದು ಹಳ್ಳಿನೇ ಇದೆ. ಆ ಹಳ್ಳಿಯಲ್ಲಿ ಅವರು ಆಲ್ಮೋಸ್ಟ್ ಹಲಸಿನಹಣ್ಣು, ಕಾಚಹಳ್ಳಿಯಲ್ಲಿ ಹಲಸಿನಣ್ಣೇ ಅವರು ಅದು ಮೇನ್ ಕಸುಬು. ಅವರು ಈ ಸೀಸನ್ ಬಂತು ಅಂದರೆ ಅವರು ಆಲ್ಮೋಸ್ಟ್ ಎಲ್ಲ ಕಡೆ ಈ ಮೇಳಗಳಲ್ಲಿ, ಹಲಸು ಮೇಳ ಲಾಲ್ಬಾಗಲ್ಲೆಲ್ಲ ನಡೆಯುತ್ತೆ, ಬೇರೆ ಬೇರೆ ಕಡೆ ಎಲ್ಲನೂ ಅವರು ಡಿಸ್ಪ್ಲೇ ಮಾಡ್ತಾರೆ ಮತ್ತು ಮಾರಾಟಕ್ಕೂ ಕೊಡ್ತಾರೆ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಬೇರೆ ಹಲಸಿಗೆ ಕಂಪೇರ್ ಮಾಡಿದ್ರೆ. ಇಲ್ಲಿಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ವೆರಿ ಟೇಸ್ಟಿ ಹಲಸಿನಣ್ಣು ಸಿಗುತ್ತೆ ನಿಮಗೆ.
ಮತ್ತು ಏನೆಲ್ಲ ಮಾಡ್ತಾರೆ ಮ್ಯಾಮ್ ಹಲಸಿನ ಬೆಳೆಯಲ್ಲಿ? ಈಗ ಹಲಸಿನ ಹಣ್ಣಲ್ಲಿ ಯಾವ ಚಿಪ್ಸು ಇದೆಲ್ಲ ಏನೆಲ್ಲ?
ಹಾಂ, ಇದು ಹಲಸು ಮುಂಚೆಯಿಂದ ಏನಿತ್ತು, ಇದು ಸ್ವಲ್ಪ ಟೇಸ್ಟಿ ಇರೋದ್ರಿಂದ ಬರೀ ಅದು ಹಣ್ಣನ್ನು ತೆಗೆದು ತಿನ್ನೋದೊಂದು ಅಷ್ಟೇ ಗೊತ್ತಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಇದು ಸ್ವಲ್ಪ ವ್ಯಾಲ್ಯೂ ಅಡಿಷನ್ಗೆ ಇದು ಸೇರಿದೆ. ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಅಂತೀವಿ ನಾವು.
ಇಲ್ಲೇ
ಸೊ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸಲ್ಲಿ ಅವರು ಅದನ್ನು ಏನು ಮಾಡ್ತಾರೆ ಅಂತಂದರೆ, ಬೇರೆ ಬೇರೆ ಥರ ಈ ಜಸ್ಟ್ ಹಲಸು ಹಸಿ ಹಣ್ಣು ತಿಂದಿರಾನೆ ಅದನ್ನು ಡ್ರೈ ಮಾಡಿಬಿಟ್ಟು ಬೇರೆ ಬೇರೆ ಪ್ರಾಡಕ್ಟ್ಸ್ ಮಾಡ್ತಾರೆ. ಹಲಸು ಚಿಪ್ಸ್ ಇದೆ, ಮತ್ತು ಜಾಮ್ ಮಾಡ್ತಾರೆ, ಆಮೇಲೆ ಹಲ್ವಾ ಇದೆ, ಮಿಕ್ಸ್ಚರ್ ಮಾಡ್ತಾರೆ, ಸ್ವೀಟ್ ಮತ್ತು ಖಾರ ಎರಡೂನು ಅದನ್ನು ಡ್ರೈ ಮಾಡಿಬಿಟ್ಟು ಆಮೇಲೆ ಅದು ಈ ಥರ ಪ್ರಾಡಕ್ಟ್ಸ್ ಎಲ್ಲ ಮಾಡಿ ಆಮೇಲೆ ಅದನ್ನು ಅವ್ರದ್ದು ಏನಾದರೂ ಒಂದು ಸಂಘದ್ದು ಅಥವಾ ಇಂಡಿವಿಜುವಲ್ ಆಗಿ ಏನಾದರೂ ಮಾರೋದಾಯಿತು ಅಂದರೆ ಅವ್ರದ್ದು ಲೇಬ್ಲಿಂಗ್ ಇರುತ್ತೆ, ಅವ್ರದ್ದು ಬ್ರ್ಯಾಂಡಿಂಗ್ ಏನಾದರೂ ಮಾಡ್ಕೊಂಡಿತ್ತು ಅಂತಂದರೆ ಅವ್ರದ್ದು ಸಂಘದ ಹೆಸರೆಲ್ಲನೂ ಹಾಕ್ಬಿಟ್ಟು ಮಾರ್ತಾರೆ.
ನೀವು ಯಾವಾಗೆಲ್ಲ ತಿಂದಿದ್ದೀರಾ ಮೇಡಮ್?
ನಾನು ಚಿಕ್ಕ ವಯಸ್ಸಿಂದನೂ ನಾನು ಹಲಸಿನಹಣ್ಣು ಇಲ್ಲಿ ಎಸ್ಪೆಷಲಿ ಇಲ್ಲಿಂದಾನೇ ನಮಗೆ ಸಪ್ಲೈ ಆಗ್ತಾ ಇದ್ದಿದ್ದು. ಇಲ್ಲಿ ಒಬ್ಬರು ನರಸಿಂಹಯ್ಯ ಅಂತ ಒಬ್ರು ಇದ್ರು, ಅವರು ಫೇಮಸ್ ಇಲ್ಲಿ ಕಾಚಹಳ್ಳಿಯಲ್ಲಿ. ಅವರು ಆ್ಯಕ್ಚುಲಿ ಬೇರೆ ಬೇರೆ ಕಡೆಗೆಲ್ಲನೂ ಹಲಸನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇ ಅವರು. ಈ ಥರ ಇಷ್ಟು ಸ್ವೀಟಾಗಿ ಇರೋಂಥ ಹಲಸನ್ನ ಬೇರೆ ಬೇರೆ ಜಾಗಗಳಲ್ಲಿ ಅವರು ತಂದು ಕೊಡ್ತಾ ಇದ್ದಿದ್ದೆಲ್ಲ ಅವರೇ ಮೇನ್. ಈಗ ಅವರಿಲ್ಲ, ಬಟ್ ನಾನು ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ತಾತ ಅವ್ರ ಮನೆಗೆ ಅವರು ತಂದು ಕೊಡ್ತಾ ಇದ್ರು ಪ್ರತಿ ವರ್ಷ ಇದೇ ಸೀಸನಲ್ಲಿ. Doddaballapura ನಮ್ಮದು. ಸೊ ಅಲ್ಲಿ ಅವರು ತಂದು ಕೊಡ್ತಾ ಇದ್ರು. ಹಾಗಾಗಿ ನನಗೆ ಹಲಸಣ್ಣು, ತೂಬಗೆರೆ ಹಲಸು ಏನು ತುಂಬ ಈಗಿನ ವಿಷಯ ಅಲ್ಲ, ನನಗೆ ನಾನು ಚಿಕ್ಕ ವಯಸ್ಸಿಂದನೂ ಇದನ್ನು ತಗೊಂಡು ಬೆಳೆದಿರೋದು. ಸೊ ಹಾಗಾಗಿ ನನಗೆ ಮುಂಚೆಯಿಂದನೂ ಗೊತ್ತಿದೆ.
ನಿಮ್ಮ ಹೆಸರು?
ಪರುಷ್ಣಿ, Doddaballapura.